ಇವತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ ಐದು ಡಿಸೆಂಬರ್ ಇಪ್ಪತ್ತ ಐದು ಇವತ್ತು ನಮ್ಮ ದೇಶದಾದ್ಯಂತ ಮಾತ್ರವಲ್ಲ, ಎಲ್ಲ ದೇಶಗಳಲ್ಲೂ ಕ್ರೈಸ್ತ ಸಮುದಾಯವರು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ದೇಶದ ಪ್ರಧಾನಿಯವರು ಕೂಡ ಈ ಹಬ್ಬವನ್ನು ಆಚರಿಸಿರುವಂಥದ್ದನ್ನು ನಾವು ಗಮನಿಸಬಹುದು. ದೆಹಲಿಯ ಚರ್ಚ್ನಲ್ಲಿ ಪ್ರಾರ್ಥನೆ ನಡೆಸಿದಂತಹ ಫೋಟೋಗಳು, ವಿಡಿಯೋಗಳು ಇಡೀ ದೇಶದಾದ್ಯಂತ ವೈರಲ್ ಆಗ್ತಾ ಇರುವಾಗಲೇ ಇಂತಹ ದುರ್ಘಟನೆಗಳು ಬೆಳಕಿಗೆ ಬರ್ತಾ ಇರುವಂಥದ್ದು. ಕರ್ನಾಟಕವನ್ನು ಗಮನಿಸಿ, ಪ್ರಮೋದ್ ಮುತಾಲಿಕ್ ವಿಚಾರ ಇರ್ಬೋದು, ಕೇರಳದಲ್ಲಿ ಪಾಲಕ್ಕಾಡು ವಿಚಾರ ಇರ್ಬೋದು, ಇನ್ನು ಛತ್ತೀಸ್ಗಢ ವಿಚಾರವನ್ನು ಗಮನಿಸ್ತಾ ಇದ್ದರೆ ಇನ್ನಷ್ಟು ಭೀಕರವಾದದ್ದು. ನಾವು ಹೊರ ರಾಜ್ಯಗಳನ್ನು, ಹೊರ ದೇಶಗಳನ್ನು, ಹೊರ ದೇಶಗಳಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನು ಎಷ್ಟರ ಮಟ್ಟಿಗೆ ಖಂಡಿಸ್ತೀವೋ ಅದರ ದುಪ್ಪಟ್ಟು ನಮ್ಮ ದೇಶದ ಅಲ್ಪಸಂಖ್ಯಾತರ ಮೇಲೆ ಆಗ್ತಾ ಇರುವಂತಹ ದಾಳಿಗಳನ್ನು ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನುವಂತಹ ಯಾವುದೇ ಭೇದ ಭಾವ ಇಲ್ಲದೆ ಅದನ್ನು ಖಂಡಿಸುವವರಾಗಬೇಕು. ಮೊದಲೆಲ್ಲ ರಾಷ್ಟ್ರೀಯವಾದಿಗಳು ಎನಿಸಿಕೊಳ್ಳುವಂತಹ ವ್ಯಕ್ತಿಗಳು ದಾಳಿ ಮಾಡ್ತಾ ಇದ್ದದ್ದು ಅಲ್ಪಸಂಖ್ಯಾತ ಮುಸಲ್ಮಾನರ ಮೇಲೆ. ಆದರೆ ಇವತ್ತದು ನೇರವಾಗಿ ಕ್ರೈಸ್ತ ಸಮುದಾಯದ ಮೇಲೆ ಬಂದಿದ್ಯಾಕೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಇವತ್ತು ನಮ್ಮ ದೇಶ ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದೆ, ಆದರೆ ಕೆಲವೊಂದು ರಾಜ್ಯಗಳಲ್ಲಿ ಅವರ ಹಕ್ಕುಗಳನ್ನು ಕಸಿಯಲಾಗ್ತಾ ಇದೆ. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ನಮ್ಮ ರಾಜ್ಯದಲ್ಲಿ ಪ್ರಮೋದ್ ಮುತಾಲಿಕ್ ಎನ್ನುವಂತಹ ನಕಲಿ ಹಿಂದುತ್ವವಾದಿಯಿಂದ ಏನು ಈ ಒಂದು ಕ್ರೈಸ್ತ ಚರ್ಚ್ಗಳ ಮೇಲೆ ಅಥವಾ ಕ್ರೈಸ್ತ ಸಮುದಾಯದ ಮೇಲೆ ಏಕಾಏಕಿ ತನ್ನ ಭಾಷಣದ ಮುಖಾಂತರ ದ್ವೇಷ ಭಾಷಣವನ್ನು ಮಾಡಿದಂತಹ ವಿಚಾರ ಎಲ್ರಿಗೂ ಗೊತ್ತಿರ್ಬೋದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಕೆಲವೊಂದು ವಿಡಿಯೋಗಳನ್ನು ಕೂಡ ಮನವರಿಕೆ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಚಾನಲಲ್ಲಿ ಹಾಕ್ಕೊಂಡಿದ್ದೆ, ಎಲ್ಲರೂ ಗಮನಿಸಿರ್ಬೋದು. ಆದರೆ ಇವತ್ತು ಇದು ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲ, ಇನ್ನುಳಿದ ರಾಜ್ಯಗಳಲ್ಲಿಯೂ ಅಂದರೆ ಕೇರಳದಲ್ಲಿ ಆದಂತಹ ಇನ್ಸಿಡೆಂಟನ್ನು ಕೂಡ ನೀವು ಗಮನಿಸಬಹುದು. ಕ್ರಿಸ್ಮಸ್ ಆಚರಿಸ್ತಾ ಇದ್ದಂತಹ ಪುಟಾಣಿಗಳ ಮೇಲೆ ಏಕಾಏಕಿ ನಕಲಿ ಹಿಂದುತ್ವಧಾರಿಗಳಿಂದ ಆದಂತಹ ಹಲ್ಲೆಗಳನ್ನು ನಾವು ಗಮನಿಸಬಹುದು. ಸೊ ಈ ಇಂತಹದೇ ಒಂದು ಘಟನೆ ಛತ್ತೀಸ್ಗಢದಲ್ಲಿ ಕೂಡ ನಡೆದಿರುವಂಥದ್ದು. ಮಾತ್ರವಲ್ಲ, ಇದು ನಮ್ಮ ದೇಶದೆಲ್ಲೆಡೆ ವ್ಯಾಪಕವಾಗಿ ಹರಿದಾಡ್ತಾ ಇರುವಂಥದ್ದು. ಇದು ಬಹಳಷ್ಟು ನಮ್ಮ ಒಂದು ರೀತಿಯಲ್ಲಿ ಸಂವಿಧಾನದ ಮೇಲೆ ಕಪ್ಪು ಚುಕ್ಕೆ ಬರೆಯುವಂತಹ ಒಂದು ಕೃತ್ಯ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾದಂತಹ ಅಪ್ಡೇಟ್ಗಳೊಂದಿಗೆ ನಿಮ್ಮ ಮುಂದೆ ನಾವು ಬರ್ತಾ ಇರ್ತೇವೆ.
गेट लगा के मारते हैं तुम लोग को, बाकी चर्चिया से नहीं समझना।
ಡಿಸೆಂಬರ್ ಇಪ್ಪತ್ತ ಐದು ಅಂದರೆ ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುವಂತಹ ವಿಚಾರ. ಕ್ರೈಸ್ತ ಸಮುದಾಯದ ಜನರು ಇವತ್ತು ಕ್ರಿಸ್ಮಸನ್ನು ಆಚರಿಸ್ತಾರೆ, ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಕೆಲವೊಂದು ಘಾತುಕ ಶಕ್ತಿಗಳು ಆ ಒಂದು ಕ್ರಿಸ್ಮಸ್ ಸಂಭ್ರಮವನ್ನೇ ಇನ್ನಿಲ್ಲದಂತೆ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು. ಈ ಒಂದು ವಿಡಿಯೋವನ್ನು ನೋಡಿ ದಯವಿಟ್ಟು ಹಿಂದೂಗಳಾದಂತಹ ನಮ್ಮ ಸಹೋದರರು ಬೇಸರ ವ್ಯಕ್ತಪಡಿಸಬೇಕಾಗಿಲ್ಲ, ಅಥವಾ ಮುಸಲ್ಮಾನರಾದಂತಹ ಸಹೋದರರು ಬೇಸರವನ್ನು ವ್ಯಕ್ತಪಡಿಸಲೇಬೇಕಾಗಿಲ್ಲ, ಕ್ರೈಸ್ತರಾದಂತಹ ಸಮುದಾಯದ ಸಹೋದರರು ಬೇಸರ ವ್ಯಕ್ತಪಡಿಸಬೇಕಾಗಿಲ್ಲ. ಆದರೆ ಇವತ್ತು ಈ ಒಂದು ವಿಚಾರವನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ದೇಶದಲ್ಲಿ ನಾವೆಲ್ಲರೂ ಒಂದು ಅಂತ ಭಾವಿಸುವಂತಹ ಕೆಲವೊಂದು ಜನರಿಗೆ, ಅಂದರೆ ಅಂತಹ ವ್ಯಕ್ತಿತ್ವಗಳುಳ್ಳಂತಹ ಯಾರಿದಾರೋ ಅವರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ದೇಶದಲ್ಲಿ ನಾವು ಹಲವು ವಿಚಾರಗಳ ಬಗ್ಗೆ ಅವಲೋಕನೆ ಮಾಡ್ಬೋದು. ಪಕ್ಕದ ದೇಶದ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಧ್ವನಿ ಎತ್ತುವವರು ನಾವು. ಪಕ್ಕದ ದೇಶ ಬಾಂಗ್ಲಾದೇಶದಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ, ಅಲ್ಪಸಂಖ್ಯಾತರನ್ನು ಸುಟ್ಟು ಹಾಕಲಾಗ್ತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಮಾತಾಡುವವರು ನಾವು. ಆದರೆ ನಮ್ಮ ದೇಶದಲ್ಲೇ, ಅಂದರೆ ನಮ್ಮ ಒಡಲಲ್ಲೇ ಸಾವಿರಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ಇನ್ನು ಪಕ್ಕದ ದೇಶದ ಸಮಸ್ಯೆಗಳ ಬಗ್ಗೆ ಆಲಿಸುವಂತಹ ಅಷ್ಟು ಒಂದು ದಡ್ಡರು ನಾವ್ಯಾಕೆ ಆದೆವು ಅನ್ನುವಂತಹ ಪ್ರಶ್ನೆಯನ್ನು ಇವತ್ತು ನಾವು ಕೇಳಬೇಕಾಗುತ್ತೆ. ಇದು ನಮ್ಮ ರಾಜ್ಯದಲ್ಲಿ ನಡೆದಂತಹ ಘಟನೆ, ಪಕ್ಕದ ರಾಜ್ಯ ಕೇರಳದಲ್ಲಿ ನಡೆದಂತಹ ಘಟನೆ, ಇವತ್ತು ದೂರದ ಛತ್ತೀಸ್ಗಢದಲ್ಲಿ ನಡೀತಾ ಇರುವಂತಹ ಒಂದು ಘಟನೆ. ಇವತ್ತು ಕ್ರಿಸ್ಮಸನ್ನು ಆಚರಿಸ್ತಾ ಇರುವಂತಹ ಆ ಒಂದು ಸಮುದಾಯದ ಯುವಕರ ಮೇಲೆ, ಅಥವಾ ಆ ಒಂದು ಸಮುದಾಯ ಏನು ಆಚರಣೆ ಮಾಡುತ್ತೆ ಆ ಒಂದು ಆಚರಣೆಯ ಹಬ್ಬದ ಮೇಲೆ ಏಕಾಏಕಿ ಹಿಂದುತ್ವ, ಅಂದರೆ ನಕಲಿ ಹಿಂದುತ್ವಧಾರಿಗಳು ದಾಳಿ ಮಾಡಿರುವಂಥದ್ದು ಇವತ್ತು ಇವತ್ತು ರಾಷ್ಟ್ರವ್ಯಾಪಿಯಾಗಿ ಮಾತ್ರವಲ್ಲ ಅಂತಾರಾಷ್ಟ್ರ ಮಟ್ಟದಲ್ಲೂ ಸುದ್ದಿ ಆಗ್ತಾ ಇರುವಂತಹ ಒಂದು ವಿಚಾರ.
बाकी चर्च ऐसे नहीं समझना, समझे? पागल नहीं है, बिना अथॉरिटी के चला रहे चर्च, समझे? सब अथॉरिटी है, बोल लेना कैमरे में। और आजा घुस के दिखा रहे फिर हम घुस लेने एक बार और। किस्मत की साले बच गए तुम लोग आज भाग गए।
ಛತ್ತೀಸ್ಗಢದಲ್ಲಿ ಬಜರಂಗದಳ ಎನ್ನುವಂತಹ ಒಂದು ಸಂಘಟನೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಯುವಕರು ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದಂತಹ ಮಾಲ್ಗೆ ಪ್ರವೇಶ ಮಾಡಿ ಅಲ್ಲಿ ಅವರು ಏನು ಹಬ್ಬಕ್ಕಾಗಿ ಮಾಡಿದಂತಹ ಕ್ರೈಸ್ತ ವೇಷಗಳಿರ್ಬೋದು ಅಥವಾ ಇನ್ನಿತರ ಕೆಲವೊಂದು ಚಟುವಟಿಕೆಗಳನ್ನು ಅಲ್ಲಿ ಸರ್ವನಾಶ ಮಾಡಿರುವಂತಹ ಬೆಳವಣಿಗೆ ನಡೆದಿರುವಂಥದ್ದು. ಇತ್ತೀಚೆಗೆ ನಾವು ಕೆಲವೊಂದು ಸ್ಟೇಜ್ಗಳಲ್ಲಿ ಇದೇ ನಕಲಿ ಹಿಂದುತ್ವಧಾರಿಗಳಿಂದ ಹೋಗಿ ಆ ಕ್ರೈಸ್ತ ಸನ್ಯಾಸಿಗಳನ್ನು ಹಿಡಿದುಕೊಂಡು ಅವರಿಗೆ ಒಂದು ರೀತಿಯಲ್ಲಿ ಇದು ನಮ್ಮ ದೇಶ, ಇದು ನಮ್ಮ ಹಿಂದುತ್ವದ ದೇಶ, ಹಿಂದೂಗಳ ದೇಶ, ಹಾಗೆ ಹೀಗೆ ಅಂತ ಪಾಠ ಮಾಡಿ ಅಲ್ಲಿರುವಂತಹ ಮೇಜುಗಳನ್ನು ಹೊಡೆಯುವಂತಹ ಪ್ರಯತ್ನಗಳನ್ನು ಮಾಡಿರುವಂಥದ್ದನ್ನು ಎಲ್ಲವನ್ನ ಸಾಮಾಜಿಕ ಜಾಲತಾಣದಲ್ಲಿ ಕಂಡವರು ನಾವು. ಸೊ ಇಂತಹದೇ ಘಟನೆ ಛತ್ತೀಸ್ಗಢದ ರಾಯ್ಪುರದ ಮ್ಯಾಗ್ನೋಟ್ ಮಾಲ್ ಬಳಿ ಸಂಭವಿಸಿರುವಂಥದ್ದು. ಅಲ್ಲಿ ಕ್ರಿಸ್ಮಸ್ ಹಬ್ಬಕ್ಕಾಗಿ ಅಲಂಕಾರ ಮಾಡಿದಂತಹ ಆ ಒಂದು ವ್ಯವಸ್ಥೆಯನ್ನೇ ಹಾಳು ಮಾಡಿ ಬಂದಿದ್ದಂತಹ ಕಿರಾತಕ ನಕಲಿ ಹಿಂದುತ್ವವಾದಿಗಳು ಅಂತ ಕರೆಸಿಕೊಳ್ಳುವಂತಹ ವ್ಯಕ್ತಿಗಳು. ಈ ಒಂದು ಬೆಳವಣಿಗೆ ನಡೆಯೋದಕ್ಕೆ ಛತ್ತೀಸ್ಗಢದಲ್ಲಿ ಬೇರೆ ಕೆಲವೊಂದು ಕಾರಣಗಳಿವೆ. ಮತಾಂತರ ಕೂಡ ಒಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ತಿಂಗಳ ಮಧ್ಯದಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟಿದ್ರು. ಕಾಂಕೇರ್ ಎಂಬಲ್ಲಿ ಈ ಒಂದು ಸಮಾಧಿಯನ್ನು ನಿರ್ಮಿಸಲಾಗಿತ್ತು. ಈ ಒಂದು ಸಮಾಧಿ ಕ್ರೈಸ್ತ ವಿಧಿವಿಧಾನಗಳ ಪ್ರಕಾರ ಸಮಾಧಿ ಮಾಡಲಾಗಿತ್ತು. ಸೊ ಇದರಿಂದ ರೋಷಗೊಂಡಂತಹ ಕೆಲವೊಂದು ಹಿಂದುತ್ವಧಾರಿಗಳು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ವ್ಯಕ್ತಿಯನ್ನ ಮತಾಂತರ ಮಾಡಿದ್ದಾರೆ ಎನ್ನುವಂತಹ ತಗಾದೆಯನ್ನ ಆರಂಭ ಮಾಡಿರುವಂತಹ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟೆ ಕ್ರೈಸ್ತ ಪ್ರಾರ್ಥನಾಲಯಗಳನ್ನೇ ಧ್ವಂಸ ಮಾಡಲಾಗಿತ್ತು. ಹಲವು ಪೊಲೀಸರಿಗೆ ಗಾಯಗಳಾಗಿತ್ತು. ಹಲವು ವ್ಯಕ್ತಿಗಳಿಗೆ ಕೂಡ ಈ ಒಂದು ವಿಚಾರದಿಂದ ಗಾಯಗಳು ಸಂಭವಿಸಿದ್ವು. ಈ ಒಂದು ಕೃತ್ಯದಿಂದ, ಹಿಂಸಾಚಾರದಿಂದ ಆ ಒಂದು ರಾಜ್ಯವನ್ನೇ ಬಂದ್ ಮಾಡಬೇಕು ಅಂತ ನಿನ್ನೆ ದಿವಸ ಇಡೀ ರಾಜ್ಯದಾದ್ಯಂತ ಬಂದ್ಗೆ ಕರೆಯನ್ನು ಕೂಡ ಕೊಡಲಾಗಿತ್ತು. ಇಂತಹ ಹಿಂಸಾಚಾರಗಳು ನಡೆಯುವುದು ಇದೇ ಮೊದಲಲ್ಲ. ಇದೇ ವರ್ಷದ ಜೂನ್ ತಿಂಗಳಲ್ಲಿ ಇದೇ ಕ್ರಿಶ್ಚಿಯನ್ ಸಮುದಾಯದ ಮದುವೆ ಪಾರ್ಟಿ ನಡೀತಾ ಇದ್ದಂತಹ ಆ ಒಂದು ಪ್ರದೇಶಕ್ಕೆ ಹಿಂದುತ್ವ ರಾಷ್ಟ್ರೀಯವಾದಿಗಳು ಅನ್ನಂತಹ ಕರೆಸಿಕೊಳ್ಳುವಂತಹ ವ್ಯಕ್ತಿಗಳು ಅಲ್ಲಿ ಹಿಂಸಾಚಾರ ಮಾಡಿ ಅಪಾರ ಆಸ್ತಿ ನಾಶ ಉಂಟು ಮಾಡಿದರು. ಅಲ್ಲಿಗೆ ನಿಲ್ಲೋದಿಲ್ಲ. ಇದೇ ವರ್ಷದ ಮೇಯಲ್ಲಿ ಶಾಲೆಯನ್ನು ನಡೆಸ್ತಾ ಇದ್ದಂತಹ ಕ್ರೈಸ್ತ ಪಾದ್ರಿಗಳ ಶಾಲೆಗೆ ವಿ ಎಚ್ ಪಿ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಮತ್ತು ನಾಯಕರು ಹೋಗಿ ಆ ಒಂದು ಶಾಲೆಯ ಅಧಿಕಾರಿಗಳನ್ನು ಹಿಡಿದು ಹಲ್ಲೆ ನಡೆಸಿದ ಘಟನೆ ಕೂಡ ನಡೆದಿತ್ತು. ಅದು ಕೂಡ ನೀವು ಮತಾಂತರ ಮಾಡ್ತೀರಾ ಎನ್ನುವಂತಹ ಒಂದೇ ಒಂದು ಆರೋಪವನ್ನು ಅವರ ಮೇಲೆ ಹೊರಿಸಿ ಈ ಒಂದು ಹಲ್ಲೆಯನ್ನು ಮಾಡಲಾಗಿತ್ತು. ಇವತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ ಐದು ಡಿಸೆಂಬರ್ ಇಪ್ಪತ್ತ ಐದು ಇವತ್ತು ನಮ್ಮ ದೇಶದಾದ್ಯಂತ ಮಾತ್ರವಲ್ಲ, ಎಲ್ಲ ದೇಶಗಳಲ್ಲೂ ಕ್ರೈಸ್ತ ಸಮುದಾಯವರು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ದೇಶದ ಪ್ರಧಾನಿಯವರು ಕೂಡ ಈ ಹಬ್ಬವನ್ನು ಆಚರಿಸಿರುವಂಥದ್ದನ್ನು ನಾವು ಗಮನಿಸಬಹುದು. ದೆಹಲಿಯ ಚರ್ಚ್ನಲ್ಲಿ ಪ್ರಾರ್ಥನೆ ನಡೆಸಿದಂತಹ ಫೋಟೋಗಳು, ವಿಡಿಯೋಗಳು ಇಡೀ ದೇಶದಾದ್ಯಂತ ವೈರಲ್ ಆಗ್ತಾ ಇರುವಾಗಲೇ ಇಂತಹ ದುರ್ಘಟನೆಗಳು ಬೆಳಕಿಗೆ ಬರ್ತಾ ಇರುವಂಥದ್ದು. ಇವತ್ತು ನಡೀತಾ ಇರುವಂತಹ ಆ ಒಂದು ಬೆಳವಣಿಗೆ ಏನಿದೆ, ಇದೊಂದು ಕ್ರೈಸ್ತ ಸಮುದಾಯದ ಮೇಲೆ ಹಿಂದುತ್ವ ರಾಷ್ಟ್ರೀಯವಾದಿಗಳಿಂದ ಆಗ್ತಾ ಇರುವಂತಹ ಒಂದು ರೀತಿಯ ಹಲ್ಲೆ ಅಥವಾ ಕ್ರೈಸ್ತ ಭಾವನೆಗಳ ಮೇಲೆ ನಡೀತಾ ಇರುವಂತಹ ಹಿಂಸಾಚಾರ ಅಂತ ಬಣ್ಣಿಸಲಾಗ್ತಾ ಇದೆ. ಇವತ್ತು ಅದೇ ಛತ್ತೀಸ್ಗಢದಲ್ಲಿ ಕ್ರೈಸ್ತ ಕುಟುಂಬಗಳ ಸ್ಥಳಾಂತರ ಮತ್ತು ಸಾಮಾಜಿಕವಾಗಿ ಅವರನ್ನು ಬಹಿಷ್ಕಾರ ಮಾಡುವುದರ ವಿರುದ್ಧವಾಗಿ ಹೆಚ್ಚಾಗಿ ಪ್ರತಿಭಟನೆಗಳು ಕೂಡ ನಡೀತಾ ಇರುವುದನ್ನು ನಾವು ಗಮನಿಸಬಹುದು. ಒಟ್ಟಾರೆ ಪರಿಸ್ಥಿತಿಯು ಧಾರ್ಮಿಕ ಅಸಹಿಷ್ಣುತೆ ಮತ್ತು ಭಾರತೀಯ ಸಂವಿಧಾನವು ಖಾತರಿಪಡಿಸಿದ ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆಯ ಬಗ್ಗೆ ಗಮನಾರ್ಹ ಕಳವಳಗಳನ್ನು ಹುಟ್ಟುಹಾಕಿರುವಂಥದ್ದು ನಾವು ಗಮನಿಸಬಹುದು. ಇತ್ತೀಚಿನ ದಿವಸಗಳಲ್ಲಿ, ಅಂದರೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಕೇರಳ, ಕರ್ನಾಟಕ ಇನ್ನಿತರ ಹೊರ ರಾಜ್ಯಗಳಲ್ಲೂ ಕೂಡ ಈ ಒಂದು ಕ್ರೈಸ್ತ ಧರ್ಮದ ಮೇಲೆ ಹೆಚ್ಚಾಗಿ ದಾಳಿಗಳು ನಡೀತಾ ಇರುವಂಥದ್ದು ನಾವು ಮೊದಲನೇ ಬಾರಿ ನೋಡಿ ಇಲ್ಲಿ ಏನು ಪ್ರಮೋದ್ ಮುತಾಲಿಕ್ ಅವರ ಆ ಒಂದು ದ್ವೇಷ ಭಾಷಣದ ಬಗ್ಗೆ ನಾವು ಗಮನಿಸಬಹುದು. ಅದು ಕೂಡ ಕ್ರೈಸ್ತ ಧರ್ಮದ ವಿರುದ್ಧವಾಗಿತ್ತು. ಅದೇ ರೀತಿ ಕೇರಳದ ಪಾಲಕ್ಕಾಡ್ನಲ್ಲಿ ಇದೇ ಕ್ರೈಸ್ತ ಸಮುದಾಯದ ಮಕ್ಕಳು, ಸಣ್ಣ ಪುಟಾಣಿ ಮಕ್ಕಳು ಕ್ರಿಸ್ಮಸನ್ನು ಆಚರಿಸ್ತಾ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅವರನ್ನು ತಡೆದು ಅವರ ಬ್ಯಾಂಡ್ಗಳನ್ನು ಪುಡಿ ಪುಡಿ ಮಾಡಿದಂತಹ ವಿಚಾರಗಳನ್ನು ಕೂಡ ನಾವು ಗಮನಿಸ್ಬೋದು. ಇವತ್ತು ನಾವು ಛತ್ತೀಸ್ಗಢದಿಂದ ಕೂಡ ಕೇಳಿ ಬರ್ತಾ ಇರುವಂತಹ ವಿಚಾರ ಅವೆಲ್ಲದಕ್ಕೂ ಮಿತಿ ಮೀರಿದಂತಹ ವರ್ತನೆಗಳ ಹಾಗೆ ಕಾಣ್ತಾ ಇದೆ. ಅಂದರೆ ಏನೆಲ್ಲ ಹಬ್ಬ ಹರಿದಿನಗಳನ್ನು ಆಚರಿಸ್ತಾ ಇರುವಂತಹ ಈ ಒಂದು ನಮ್ಮ ದೇಶದಲ್ಲಿ ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವದ ಆ ಒಂದು ಅಧಿಕಾರದಲ್ಲಿ ನಡೀತಾ ಇರುವಂತಹ ಈ ಒಂದು ಹಬ್ಬಗಳನ್ನು ಆಚರಿಸುವಂತಹ ಸಂದರ್ಭದಲ್ಲಿ ಏಕಾಏಕಿ ರಾಷ್ಟ್ರೀಯವಾದಿಗಳು ಅಂತ ಹೇಳಿಕೊಂಡು ನಡೆಸ್ತಾ ಇರುವಂತಹ ದಾಳಿಯನ್ನು ಖಂಡಿಸಲೇಬೇಕಾಗಿದೆ.
समझे? पागल नहीं है, बिना अथॉरिटी के चला रहे चर्च, समझे? सब अथॉरिटी है, बोल देना कैमरे में और आजा घुस के दिखा रहे फिर। हम घुस लेने एक बार और। किस्मत की साले बच गए तुम लोग आज। भाग गए।
शक्तिनगर से सूचना मिली हमको फोन में माड़ोताल थाने में कि कुछ असामाजिक तत्वों द्वारा तोड़फोड़ की जा रही है, चर्च के अंदर घुसकर मारपीट की जा रही है। पुलिस तुरंत एक्टिव हुई और यहाँ पहुंचकर मामला शांत करवाया। जो जो लड़के इन्वॉल्व थे उनको पकड़ लिया गया है।